ಮಾಲೂರು ತಾಲೂಕಿನ ಮಾಸ್ತಿ ಹೋಬಳಿಯ ಹಸಂಡಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಮೂರು ವರ್ಷ ಅವಧಿಗೆ ಕೆರೆಗಳಲ್ಲಿ ಮೀನು ಸಾಕಾಣಿಕೆ ಹಾಗೂ ಎರಡು ವರ್ಷ ಅವಧಿಗೆ ಗ್ರಾಮ ಠಾಣಾ ಹುಣಸೆ ಮರಗಳ ಫಸಲು ಹಾಗೂ ಕೆರೆ ಕಟ್ಟೆ ಹುಲ್ಲು ಇತರೆ ಐಟಂಗಳನ್ನು ಹದಿನೈದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಸಾಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಕಚೇರಿ ಆವರಣದಲ್ಲಿ ಬಹಿರಂಗವಾಗಿ ಹರಾಜನ್ನ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಂಬಿಕಾ ಕೆಎನ್ ಹಾಗೂ ಪಂಚಾಯಿತಿ ಪಿಡಿಒ ಶ್ರೀಮತಿ ನವ್ಯ ಡಿಕೆ ಹಾಗೂ ಕಾರ್ಯದರ್ಶಿ ಗೋಪಿರವರ ಸಮ್ಮುಖದಲ್ಲಿ ಬಹಿರಂಗವಾಗಿ ಹರಾಜು ನಡೆಸಲಾಯಿತು. ಹರಾಜಿನಲ್ಲಿ ಹಸಂಡಹಳ್ಳಿ, ನಟುವರಹಳ್ಳಿ, ಗುಡ್ಡದ ಹೊಸಳ್ಳಿ, ದೊಡ್ಡದಾನವಹಳ್ಳಿ, ಓಬಟ್ಟಿ ಅಗ್ರಹಾರ, ಕುಪ್ಪೂರು, ರಾಯಸಂದ್ರ, ಬಾಳನಾಯಕನ ದೊಡ್ಡಿ, ಎಂ ಹೊಸಹಳ್ಳಿ, ವರದಾಪುರ, ಸೊಣ್ಣನದೊಡ್ಡಿ, ತೋಳಸನ ದೊಡ್ಡಿ, ಆಲಹಳ್ಳಿ, ತೋಳಕನಹಳ್ಳಿ, ಬನಹಟ್ಟಿ, ತೀರ್ಥ, ಬಂಡಹಟ್ಟಿ, ವೆಂಕಟಾಪುರ ಈ ಗ್ರಾಮಗಳ ಹದಿನೆಂಟು ಕೆರೆಕಟ್ಟೆಯ ಹುಲ್ಲು, ಹದಿನಾರು ಕೆರೆಗಳಲ್ಲಿ ಮೀನು ಸಾಕಾಣಿಕೆ, ಒಂಬತ್ತು ಹುಣಸೆ ಮರದ ಫಸಲು, ಮೂರು ತೆಂಗಿನ ಮರ, ಒಂದು ಹೊಂಗೆ ಮರದ ಫಸಲು ಸೇರಿ ಒಟ್ಟು ಎರಡು ಲಕ್ಷ ಹದಿಮೂರು ಸಾವಿರ ರು ಹಸಂಡಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿ ಆವರಣದಲ್ಲಿ ಇಂದು ನಡೆದ ಬಹಿರಂಗ ಹರಾಜಿನಲ್ಲಿ ಸಂಗ್ರಹ ಆಗಿದೆ ಎಂದು ಪಿಡಿಒ ಶ್ರೀಮತಿ ನವ್ಯ ತಿಳಿಸಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಅಂಬಿಕಾ, ಕಾರ್ಯದರ್ಶಿ ಗೋಪಿ, ಬಿಲ್ ಕಲೆಕ್ಟರ್ ನಾರಾಯಣಸ್ವಾಮಿ, ವಕೀಲರಾದ ಕುಪ್ಪೂರ್ ಈಶ್ವರ್, ವೆಂಕಟಸ್ವಾಮಿ, ಲಕ್ಷ್ಮೀನಾರಾಯಣ, ರಾಜಪ್ಪ, ಚಂದ್ರಪ್ಪ, ವೆಂಕಟೇಶ್, ಕೃಷ್ಣಪ್ಪ, ಮುನಿರಾಜು ಇನ್ನು ನೂರಾರು ಮಂದಿ ಇದ್ದರು. ವರದಿ ನಾರಾಯಣಸ್ವಾಮಿ, ಮಾಲೂರು.
ಯಾವ ಊರಲ್ಲಿ ಮೇಡಮ್?
ಎಲ್ಲ ಊರ ಹೆಸರು ಹೇಳ. ಹಸಂಡಹಳ್ಳಿಯಲ್ಲಿ ಎರಡು ಕೆರೆ, ನಟುಗಳ್ಳಿ ಗುಡದಸಹಳ್ಳಿ ಒಂದು ಕೆರೆ, ದೊಡ್ಡದಾನಹಳ್ಳಿ ನಾಲ್ಕು ಕೆರೆ, ಓಬಟ್ಟಿ ಅಗ್ರಹಾರ ಒಂದು ಕೆರೆ, ಕುಪ್ಪೂರು ಎರಡು ಕೆರೆ, ರಾಯಸಂದ್ರದಲ್ಲಿ ಬರೀ ಹುಣಸೆ ಮರ ಫಸಲು ಮಾಡಿದ್ದಾರೆ, ಬಾಲ್ನಾಯಕನ ದೊಡ್ಡಿ ಒಂದು ಕೆರೆ, ಎಂ ಹೊಸಳ್ಳಿ ಒಂದು ಕೆರೆ, ವರದಾಪುರ ಒಂದು ಕೆರೆ, ತೊಳಸನದೊಡ್ಡಿ ಒಂದು ಕೆರೆ, ಆಲಹಳ್ಳಿ ಒಂದು ಕೆರೆ, ತೊಳಕನಹಳ್ಳಿ ಒಂದು ಕೆರೆ, ವೆಂಕಟಾಪುರ ಒಂದು ಕೆರೆ, ತೀರ್ಥ ಬಂಡಟ್ಟಿ ಒಂದು ಕೆರೆ.
ಹರಾಜಲ್ಲಿ ಎಷ್ಟು ಹಣ ಸಂಗ್ರಹ ಆಗಿದೆ ಪಂಚಾಯತಿಗೆ?
ಮಾಹಿತಿ ಹೇಳ್ತೀನಿ. ಹರಾಜಿದು ಹಸಂಡಹಳ್ಳಿ ದೊಡ್ಡ ಕೆರೆ ಏಳು ಎಪ್ಪತ್ತ್ಮೂರು ಸಾವಿರ, ಹಸಂಡಹಳ್ಳಿ ಜಂಬೂ ಕೆರೆ ಸಾವಿರದ ಎಂಟುನೂರು, ನಟ್ಟುಗಳ್ಳಿ ಮತ್ತು ಗುಡ್ದೋಸಹಳ್ಳಿ ಒಂದು ಕೆರೆ ಸಾವಿರ ರೂಪಾಯಿ, ದೊಡ್ಡದನಹಳ್ಳಿ ದಾ ನಾಲ್ಕು ಕೆರೆ ಸಾವಿರ ಹದಿನಾರು ಸಾವಿರದ ಐನೂರು, ನಾಲ್ಕು ಸಾವಿರ, ಸಾವಿರ, ಹದಿನೆಂಟು ಸಾವಿರದ ಐನೂರು, ಓಬಟ್ಟಿ ಅಗ್ರಹಾರ ಮೂರು ಸಾವಿರದ ಆರುನೂರು, ಕುಪ್ಪೂರು ತಿಮ್ಮನಕೆರೆ ಹತ್ತು ಸಾವಿರದ ಐನೂರು, ದೊಡ್ಡಕೆರೆ ನಲ್ವತ್ತೈದು ಸಾವಿರ, ಬಾಲ್ನಾಯಕನ ದೊಡ್ಡಿ ಇಪ್ಪತ್ತೊಂದು ಸಾವಿರ, ಎಂ ಹೊಸಳ್ಳಿ ಸಾವಿರ, ವರದಾಪುರ ಮೂರು ಸಾವಿರದ ಇನ್ನೂರು, ತೊಳಸನ ದೊಡ್ಡಿ ಕೆರೆ ಎರಡು ಸಾವಿರದ ಇನ್ನೂರು, ಆಲಹಳ್ಳಿ ಕೆರೆ ಐನೂರು, ತೊಳಕನಹಳ್ಳಿ ಕೆರೆ ಎರಡು ಸಾವಿರದ ಐನೂರು, ವೆಂಕಟಾಪುರ ಮುನ್ನೂರು, ತೀರ್ಥ ಬಂಡಟ್ಟಿ ಕೆರೆ ಎಂಟು ಸಾವಿರ. ಟೋಟಲ್ ಆಗಿ ಎರಡು ಲಕ್ಷ ಹದಿಮೂರು ಸಾವಿರ.